ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಬೆಳಗಿನ ನಾಷ್ಟಕ್ಕೆ ಅಥವಾ ರಾತ್ರಿ ಊಟಕ್ಕೆ, ನೈಟ್ ಡಿನ್ನರಿಗೆ ರೈಸ್ ರೆಸಿಪಿನ ಹೇಳ್ತಾ ಇದ್ದೀನಿ. ಅದೇ ಪುಳಿಯೋಗರೆ ರೆಸಿಪಿ. ನಾನಿಲ್ಲಿ ಪುಳಿಯೋಗರೆ ಮಾಡೋದಕ್ಕೆ ಪುಳಿಯೋಗರೆ ಪೌಡರ್ ತೊಗೊಂಡಿದ್ದೀನಿ, MTRದು 2 ಸ್ಪೂನಷ್ಟು ಪುಳಿಯೋಗರೆ ಪೌಡರು, ಹಾಗೆ ಒಂದು ಈರುಳ್ಳಿ, ದೊಡ್ಡ ಸೈಜ್ದೊಂದು ಈರುಳ್ಳಿ, ಹಾಗೆ ಹುಣಸೆಹಣ್ಣನ್ನು ಒಂದು ಅರ್ಧ ಗಂಟೆ ನೆನೆ ಹಾಕಿಟ್ಟಿದ್ದೆ. ಹುಣಸೆಹಣ್ಣಿನ ರಸ ಬೇಕಾಗುತ್ತೆ. ಹಾಗೆ ಒಣ ಮೆಣಸಿನ್ಕಾಯಿ, ಕಡಲೆ ಬೀಜ, ಕಡಲೆಬೇಳೆ, ಕರಿಬೇವು, ಕೊತ್ತಂಬರಿ, ಒಂದು ಸ್ವಲ್ಪ ಬೆಲ್ಲ, ಹಾಗೆ ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೀನಿ. ಒಂದು ಪೂರ್ತಿ ಎಸಳು ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೀನಿ. ಇದು ಒಗ್ಗರಣೆಗೆ ಇಷ್ಟು ಬೇಕಾಗಿರುತ್ತೆ ಪುಳಿಯೋಗರಣೆಗೆ. ಈಗ ಒಂದು ಕಡಾಯಿಗಿನ ಇಟ್ಕೊಂಡ್ಬಿಟ್ಟು ಅದನ್ನ ಬಿಸಿ ಮಾಡಿಕೊಂಡು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಳ್ರಿ. ನಿಮ್ಗೆ ಎಷ್ಟು, ನಾನಿಲ್ಲಿ ಇಬ್ರಿಗೆ ಮಾಡೋದ್ರಿಂದ ಹಾಗಾಗಿ ನಾನು ಇಲ್ಲಿ 3 ಸ್ಪೂನಷ್ಟು ಎಣ್ಣೆನ ಹಾಕೋತಾ ಇದ್ದೀನಿ. ನಿಮಗೆ ರೈಸು ಎಷ್ಟು ಕ್ವಾಂಟಿಟಿ ಇರುತ್ತೋ ಅಷ್ಟು, ನಿಮ್ಗೆ ಒಗ್ಗರಣೆಗೆ ಎಷ್ಟು ಎಣ್ಣೆ ಬೇಕಾಗುತ್ತೋ ಅಷ್ಟು ಎಣ್ಣೆನ ಹಾಕೋಬೋದು. ನಾನಿಲ್ಲಿ 3 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡ್ಬಿಟ್ಟು ಇದನ್ನು ಕಾಯಿಸ್ತಾ ಇದ್ದೀನಿ. ಇವಾಗ ಎಣ್ಣೆ ಕಾದಾದಮೇಲೆ ಇದಕ್ಕೆ ಜೀರಿಗೆ ಹಾಕಿ, ಸಾಸಿವೆ ಹಾಕಿ ಒಗ್ಗರಣೆ ಕೊಡಬೇಕು. ಇವಾಗ ಜೀರಿಗೆ ಸಾಸಿವೆ ಹಾಕಿಬಿಟ್ಟು ಇದನ್ನ ನೀವು ಬೇರೆ ಬೇರೆ ರೀತಿಯಲ್ಲಿಯೂ ಮಾಡ್ಬೋದು. ಇದು ಒಗ್ಗರಣೆ ಏನೂ ಬೇಡ, ಬರೀ ಎಣ್ಣೆ ಕಾಯಿಸ್ಬಿಟ್ಟು MTR powder ಹಾಕಿಬಿಟ್ಟು ಒಗ್ಗರಣೆ ಹಾಕ್ಬೋದು. ನಾನಿಲ್ಲಿ ಅದನ್ನು ಬಳಸಿ ಮತ್ತು ಇವೆಲ್ಲ ಕಡಲೆ ಬೀಜ ಅವನ್ನೆಲ್ಲ ಹಾಕಿಬಿಟ್ಟು ಈ ರೀತಿ ಮಾಡಿದರೆ ಚೆನ್ನಾಗಾಗುತ್ತೆ. ನಾನು ಇದನ್ನ ಯಾವಾಗಲೂ ಇದೇ ರೀತಿಯೇ ಮಾಡ್ಕೊಂಡು ಬಂದಿರೋದು ಪುಳಿಯೋಗರೆನ. ಹಾಗೆ ಈಗ ಎಣ್ಣೆಯಲ್ಲಿ ಜೀರಿಗೆ ಸಾಸಿವೆ ಹಾಕಿ ಅದು ಎಣ್ಣೆಲಿ ಫ್ರೈ ಆದಮೇಲೆ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ನಲ್ಲ, ಆ ಬೆಳ್ಳುಳ್ಳಿನ ಹಾಕ್ಕೋತಾ ಇದ್ದೀನಿ. ಹಾಗೆ ಇಲ್ಲಿ ಕಡಲೆ ಬೀಜ ಮತ್ತು ಕಡಲೆಬೇಳೆ ಹಾಕ್ಕೊಂಡ್ಬಿಟ್ಟು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ನೀವು ಇದಕ್ಕೆ ಎಣ್ಣೆಯಲ್ಲಿ ಜೀರಿಗೆ ಸಾಸಿವೆ ಹಾಕ್ತೀವಲ್ಲ, ಆವಾಗಲೇ ನೀವು ಕಡಲೆ ಬೀಜನೂ ಹಾಕ್ಕೋಬೋದು, ಕಡಲೆಬೇಳೆನೂ ಹಾಕ್ಕೋಬೋದು. ಕಡಲೆಬೇಳೆ ಆವಾಗ ಹಾಕಿದರೆ ಕಪ್ಪಗಾಗಿಬಿಡುತ್ತೆ ಬೇಗ. ಹಾಗಾಗಿ ನಾನು ಬೆಳ್ಳುಳ್ಳಿ ಕಡಲೆ ಬೀಜ ಹಾಕಿದಾದ್ಮೇಲೆ ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಅದೇ ಶೇಂಗಾ ಬೀಜ ಹಾಕಿದ ಮೇಲೆ ಕಡಲೆಬೇಳೆ ಹಾಕ್ತಾಯಿರೋದು. ಹಾಗೆ ಇವಾಗ ಒಣ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಕರಿಬೇವು ಅದ್ರ ಜೊತೆಗೇ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ನೀವು ಇದನ್ನ ಬೇಕಾದರೆ ಶೇಂಗಾನ ಹುರ್ಕೊಂಡ್ಬಿಟ್ಟು ಸೈಡಲ್ಲಿ ಎತ್ತಿಟ್ಕೊಂಡು, ಎಣ್ಣೆಯಲ್ಲಿ ಕರ್ಕೊಂಡು ಸೈಡಲ್ಲಿ ಎತ್ತಿಟ್ಕೊಂಡು, ಆಮೇಲೆ ಅನ್ನ ಮಾಡಿದಾದ್ಮೇಲೆ ಒಗ್ಗರಣೆ ಕೊಟ್ಟಾದಮೇಲೆ ಎಲ್ಲ ಕಲಸಿದ ಮೇಲೆ ಬರೀ ಎಣ್ಣೆ ಅದ್ರ ಮೇಲೆ ಹಾಕಿದ್ರೂ ಬರುತ್ತೆ. ನಾನಿಲ್ಲಿ ಹಂಗೆ ಮಾಡ್ತಾಯಿಲ್ಲ, ಎಲ್ಲನೂ ಎಣ್ಣೆಲ್ಲೇ ಹಾಕಿಬಿಟ್ಟು ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡಿಕೊಂಡು ಇವಾಗ ಈರುಳ್ಳಿ ಹೆಚ್ಚಿಟ್ಟಿದ್ದದ್ನಲ್ಲ ಅದನ್ನ ಈರುಳ್ಳಿನ ಹಾಕ್ಕೊಂಡ್ಬಿಟ್ಟು ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ ಪುಳಿಯೋಗರೆನ. ನಾನು ಇದೇ ರೀತಿಯೇ ಮಾಡೋದು, ಅದನ್ನೇ ನಿಮ್ಮ ಮುಂದೆ ಶೇರ್ ಮಾಡ್ತಾ ಇರೋದು. ಈ ರೀತಿ ನೀವು ಮನೇಲಿ ಒಮ್ಮೆ ಇದೇ ರೀತಿಯೇ ಒಮ್ಮೆ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಹಾಗೆ ಈ ರೆಸಿಪಿನ ನೀವು ಮನೇಲಿ ಒಮ್ಮೆ ಟ್ರೈ ಮಾಡಿ ಅಂತ ಹೇಳ್ತೀನಿ. ಹಾಗೆ ಇವಾಗ ಎಣ್ಣೆಲಿ ಇದು ಫ್ರೈ ಆಗ್ತಾ ಆಗ್ತಾ ಬಂದಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಆದರೆ ನಾವಿಲ್ಲಿ ಹುಣಸೆ ಹಣ್ಣನ್ನು ನೆನೆ ಹಾಕಿದ್ನಲ್ಲ, ಅದು ಹುಳಿ ಮತ್ತು ಉಪ್ಪನ್ನು ಹಾಕಿದ್ರೆ ಇನ್ನೂ ಜಾಸ್ತಿ ಹುಳಿ ಆಗುತ್ತೆ. ಜಾಸ್ತಿ ಹುಳಿನೂ ಇದ್ದರೆ ಚೆನ್ನಾಗಿ ಅನಿಸಲ್ಲ ಟೇಸ್ಟು, ಬರೀ ಹುಳಿ ಹುಳಿ ಅಂತ ಅನಿಸುತ್ತೆ. ಆಮೇಲೆ ತಿಂದಾದಮೇಲೆ ಜೀರ್ಣನೂ ಚೆನ್ನಾಗಾಗಲ್ಲ, ಎದೆ ಉರಿಯುತ್ತೆ. ಹಾಗಾಗಿ ನಾನಿಲ್ಲಿ ಉಪ್ಪನ್ನ ಸ್ವಲ್ಪನೇ ಹಾಕ್ಕೊತಾ ಇರೋದು. ಇವಾಗ ಎಣ್ಣೆಲಿ ಉಪ್ಪು ಹಾಕಿದಾದ್ಮೇಲೆ ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗುತ್ತಲ್ಲ ಒಗ್ಗರಣೆ. ಇವಾಗ ಚೆನ್ನಾಗಿ ಫ್ರೈ ಆದಮೇಲೆ ಇವಾಗ ನೀವು ಅರಿಶಿನ ಮತ್ತು ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಖಾರದ ಪುಡಿ ಹಾಕ್ಕೊಳ್ರಿ. ಖಾರ ಜಾಸ್ತಿ ತಿನ್ನೋದ್ರಿಂದ ನಾನು ಒಂದು ಅರ್ಧ ಸ್ಪೂನಷ್ಟು ಹೆಚ್ಚಿಗೆ ಹಾಕೋತಾ ಇದ್ದೀನಿ. ಇಲ್ಲಿ 1.5 ಸ್ಪೂನಷ್ಟು ಖಾರದ ಪುಡಿ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಇದನ್ನು ಕೂಡ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ಯಾವುದು ಮಸಾಲಾನ ಯೂಸ್ ಮಾಡ್ತಾ ಇಲ್ಲ ಇಲ್ಲಿ, ಯಾಕಂದರೆ ಪುಳಿಯೋಗರೆ ಪೌಡ್ರ್ ಇತ್ತಲ್ಲ, ಹಾಗಾಗಿ ನಾನು ಪುಳಿಯೋಗರೆ ಪೌಡ್ರನ್ನ ಯೂಸ್ ಮಾಡ್ತಾ ಇರೋದು. ಇವಾಗ ಇದನ್ನ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೊಂಡಾದಮೇಲೆ ಪುಳಿಯೋಗರೆ ಪೌಡ್ರನ್ನ ಇವಾಗ ಹಾಕ್ತಾಯಿದ್ದೀನಿ ಎಣ್ಣೆಯಲ್ಲಿ. ನೀವು ನಾನು ಹೇಳಿದ್ನಲ್ಲ, ಎಣ್ಣೆಯಲ್ಲಿ ಬೇಕಾದರೆ ಎಣ್ಣೆ ಹಾಕಿಬಿಟ್ಟು ಡೈರೆಕ್ಟಾಗಿ ಇದು ಪುಳಿಯೋಗರೆ ಪೌಡ್ರು ಹಾಕಿಬಿಟ್ಟು ಫ್ರೈ ಮಾಡ್ಕೊಂಡು ಎಣ್ಣೆಯಲ್ಲಿ ಪುಳಿಯೋಗರೆ ಪೌಡ್ರು ಹಾಕಿ ಫ್ರೈ ಮಾಡಿಕೊಂಡು ಡೈರೆಕ್ಟ್ ಅನ್ನದಲ್ಲೇ ಹಾಕಿಬಿಟ್ಟು ಅನ್ನನೂ ಕಲಸ್ಕೋಬೋದು ಇದರಲ್ಲಿ. ನಾನು ಹಂಗೆ ಮಾಡ್ತಾಯಿಲ್ಲ, ಇಲ್ಲಿ ಕಡಲೆ ಬೀಜ, ಕಡಲೆ, ಶೇಂಗಾ ಕಾಳು ಎಲ್ಲ ಹಾಕಿಬಿಟ್ಟು ಮಾಡ್ತಾ ಇರೋದ್ರಿಂದ ಇನ್ನೂ ರುಚಿ ಟೇಸ್ಟ್ ಬರುತ್ತೆ. ಮತ್ತು ಬಾಯಲ್ಲಿ ಇದೆಲ್ಲ ರಸ ಆಡೋದ್ರಿಂದ ಚೆನ್ನಾಗಿ ಟೇಸ್ಟ್ ಅನಿಸುತ್ತೆ. ಹಾಗಾಗಿ ಇವಾಗ ಹುಣಸೆಹಣ್ಣಿನ ರಸ ಹಾಕೋತಾ ಇದ್ದೀನಿ. ಹುಣಸೆಹಣ್ಣನ್ನ ಹಿಂಡ್ಕೊಂಡ್ಬಿಟ್ಟು ಚೆನ್ನಾಗಿ ಕೈಯಲ್ಲಿ ಹಿಂಡ್ಕೊಂಡು ಹುಣಸೆಹಣ್ಣಿನ ರಸ ಹಾಕ್ತಾಯಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅದನ್ನ ಅಷ್ಟು ಹಾಕೋಬೋದು. ಈ ರೀತಿ ಒಗ್ಗರಣೆ ಹಾಕಿ ಮಾಡೋದ್ರಿಂದ ಬೆಳ್ಳುಳ್ಳಿ ಅದನ್ನೆಲ್ಲ ಹಾಕಿರ್ತೀವಲ್ಲ, ಇದನ್ನ ನೀವು 2 ದಿನ ಆದ್ರೂ ಹೊರಗಡೆ ಇಟ್ಕೊಂಡೇ ತಿನ್ಬೋದು. ಫ್ರಿಜ್ ಇದ್ದರೆ, ಫ್ರಿಜ್ಜಲ್ಲಿದ್ದರೆ ಒಂದು ವಾರದವರೆಗೂ ಈ ಒಗ್ಗರಣೆ ಇಟ್ಟು ಬರೀ ಡಬ್ಬದಲ್ಲಿ ಒಂದು ಏರ್ ಕಂಟೈನರ್ ಬಾಕ್ಸ್ ಇರುತ್ತಲ್ಲ, ಅದ್ರಾಗ ಹಾಕಿಬಿಟ್ಟು ಫ್ರಿಜ್ ಒಳಗಿಟ್ಟು 7 ದಿನ ಗಟ್ಟಲೆ ಆದರೂ, ಒಂದು ವಾರದ ಗಟ್ಟಲೆ ಆದ್ರೂ ತಿನ್ಬೋದು. ಇಲ್ಲ ಅಂದರೆ ಫ್ರಿಜ್ ಇಲ್ಲ ಅಂದರೆ 2 ದಿನದಷ್ಟು ಬಂದೇ ಬರುತ್ತೆ ಇದು ಒಗ್ಗರಣೆ. ಬರೀ ಅನ್ನ ಮಾಡಿಕೊಂಡು ಇದನ್ನ ಸೈಡ್ ಒಗ್ಗರಣೆ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಅಂದರೆ ಒಗ್ಗರಣೆ ಅನ್ನ ಮಾಡ್ತೀವಲ್ಲ ಆ ರೀತಿ ಮಾಡಿಕೊಂಡು ಕಲಸ್ಕೊಂಡು ಹಾಕ್ಕೊಂಡು ತಿನ್ಬೋದು. ಹಾಗೆ ಇವಾಗ ನಾನು ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ ಬೆಲ್ಲ ಸೇರಿಸ್ತಾ ಇದ್ದೀನಿ. ಸಿಹಿ ಸಿಹಿಯಾಗಿ ಖಾರ ಹುಳಿ ಎಲ್ಲ ಮಿಕ್ಸ್ ಆಗಿರೋದ್ರಿಂದ ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ಇದನ್ನ ನೀವು ಬೇಕಾದರೆ ಮನೇಲಿ ಒಮ್ಮೆ ಟ್ರೈ ಮಾಡಿ ನೋಡಿ. ಈ ರೀತಿ ನೀವು ಒಂದು 2 ದಿನ ಗಟ್ಲೆನೂ ಬರುತ್ತೆ ಇದು. ಹೊರಗಡೆನೇ ಒಂದು ಬಟ್ಟಲಲ್ಲಿ ಅಥವಾ ಒಂದು ಏರ್ ಕಂಟೈನರ್ ಬಾಕ್ಸಲ್ಲಿ ಹೊರಗಡೆನೇ ಇಟ್ಬಿಟ್ಟು ನೋಡಿರಿ, ಒಂದು ವಾರದ ಗಟ್ಲೆನೂ ಬರುತ್ತೆ ಇದು, ಕೆಡೋದಿಲ್ಲ ಬೇಗನೆ. ಯಾಕೆ ಬೆಳ್ಳುಳ್ಳಿ ಹಾಕಿರೋದ್ರಿಂದ, ಬೆಳ್ಳುಳ್ಳಿ ಹಾಕಿದರೆ ಯಾವುದು ಅಡುಗೆನೂ ಕೆಡೋದಿಲ್ಲ ಬೇಗ. ಹಾಗಾಗಿ ಹಾಗೆ ಇದು ನಿಮಗೆ ಬೆಳಗಿನ ನಾಷ್ಟಕ್ಕೆ ಅಥವಾ ರಾತ್ರಿ ಅಡುಗೆ ಮಾಡೋಕ್ಕೆ ಬೇಜಾರಾಗಿದ್ದರೆ ಅನ್ನ ಈ ರೀತಿ ಮಾಡಿಕೊಂಡು ಪುಳಿಯೋಗರೆನ ಮಾಡ್ಕೊಂಡು ತಿನ್ಬೋದು. ನಾವು ಇದನ್ನ ಊರಲ್ಲಿದ್ದಾಗ ಈ ರೀತಿ ಮಾಡ್ಕೊತಾನೆ ಇರಲಿಲ್ಲ. ಇಲ್ಲಿ ಬೆಂಗಳೂರಿಗೆ ಬಂದಾದ್ಮೇಲೆ ಪುಳಿಯೋಗರೆ, ಟೊಮೆಟೊ ಬಾತು ಇದನ್ನೆಲ್ಲ ಕೇಳಿರೋದು ನಾನು. ನಮ್ಮ ಊರಲ್ಲಿ ಬರೀ ಒಗ್ಗರಣೆ ಅನ್ನ, ಚಿತ್ರಾನ್ನ, ಅದು ಮತ್ತು ಪಲಾವು ಇದಷ್ಟೇ ನಾವು ನೋಡ್ಕೊಂಡು ಬಂದಿರೋದು. ಇಲ್ಲಿ ಬಂದಾದ್ಮೇಲೆ ಈ ರೀತಿ ವೆರೈಟಿ ವೆರೈಟಿ ಕಲ್ತ್ಬಿಟ್ಟು ಮಾಡ್ತಾಯಿರೋದು ನಾನು. ಅದನ್ನೇ ನಿಮ್ಮ ಮುಂದೆ ಶೇರ್ ಮಾಡಿದ್ದೀನಿ. ಹಾಗೆ ಈ ಪುಳಿಯೋಗರೆನ ನೀವು ಮನೇಲಿ ಒಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆ ಇದನ್ನು ಸೈಡಲ್ಲಿ ಹಾಕ್ಕೊಂಡ್ಬಿಟ್ಟು ತಿಂದರೆ ಚೆನ್ನಾಗಿ ಅನಿಸುತ್ತೆ ಟೇಸ್ಟು. ಅನ್ನನೂ ಇವಾಗ ಸಪ್ರೇಟಾಗಿ ಅನ್ನನ ಬೇಯಿಸ್ಕೊಂಡಿದ್ದೀನಿ ನಾನು. ಸಪ್ರೇಟಾಗಿ ಅನ್ನನ ಮಾಡ್ಕೊಂಡ್ಬಿಟ್ಟು ಇವಾಗ ಒಗ್ಗರಣೆ ಹಾಕಿದ್ನಲ್ಲ, ನಮ್ಗೆ ಎಷ್ಟು ಬೇಕೋ ಅಷ್ಟು ಅದನ್ನ ನಾನೀಗ ಅನ್ನ ಎಷ್ಟು ಬೇಕೋ ಅಷ್ಟು ಅದನ್ನ ಅನ್ನನ ಎಲ್ಲ ಒಡ್ಕೊಂಡ್ಬಿಟ್ಟು ಈ ರೀತಿ ಒಗ್ಗರಣೆಯಲ್ಲಿ ಹಾಕಿ ಕಲಸಿಟ್ಕೊಂಡಿದ್ದೀನಿ. ಇದನ್ನ ನಾನು ಒಂದು ಸ್ವಲ್ಪ ಒಗ್ಗರಣೆನ ಒಂದು ಸ್ವಲ್ಪ ಬೌಲಲ್ಲಿ ಎತ್ತಿಟ್ಕೊಂಡಿದ್ದೀನಿ, ನಾಳೆಗೂ ಬರುತ್ತೆ ಅಂತಂದು ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಈಗ ಇದನ್ನ ಸರ್ವ್ ಮಾಡ್ತಾಯಿದ್ದೀನಿ. ಈ ರೆಸಿಪಿನ ನೀವು ಮನೇಲಿ ಒಮ್ಮೆ ಟ್ರೈ ಮಾಡಿ ನೋಡಿ. ಬೆಳ್ಳುಳ್ಳಿ ಮತ್ತು ಕಡಲೆ ಬೀಜ, ಕಡಲೆಕಾಳು, ಶೇಂಗಾ ಬೀಜ ಎಲ್ಲ ಹಾಕಿರೋದ್ರಿಂದ ಒಂದು ಭಾರಿ ಟೇಸ್ಟ್ ಬರುತ್ತೆ. ಹಾಗೆ ಇದು ಈ ಒಗ್ಗರಣೆ ನೀವು ಒಂದು ವಾರದ ಗಟ್ಟಲೆ ಏನಾದರೂ ಇಟ್ಕೊಂಡು ತಿನ್ಬೋದು, ಇದು ಬೇಗನೂ ಕೆಡೋದಿಲ್ಲ. ಹಾಗೆ ಈ ರೆಸಿಪಿನ ನೀವು ಮನೇಲಿ ಒಮ್ಮೆ ಟ್ರೈ ಮಾಡಿ ನೋಡಿ. ನನ್ನ ಚಾನಲ್ನ ಯಾವಾಗಲೂ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Thank you for watching.